Darshan ಅವರ ಜಾಮೀನು ರದ್ದಾದರೆ ಹೈಕೋರ್ಟ್ನ ಆದೇಶ ನಾವು ಇದು ಮಾಡ್ದಂಗೆ ಆಗಲ್ವ
ಸರ್? ನೋಡಿ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾಕೆ ಒಂದಕ್ಕಿಂತ ಒಂದು ಅಪೀಲ್ ಕೋರ್ಟು ನಮ್ಮ ಸಂವಿಧಾನ ಕೊಟ್ಟಿದೆ ನಮಗೆ ಅಂದರೆ, ನಿಮಗೇನಾದರೂ ನ್ಯಾಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಿಮಗೆ ಅಪೀಲ್ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದೆ ಅಂದರೆ, ಯಾವುದೇ ಒಂದೇ ಒಂದು ಕೋರ್ಟಲ್ಲಿ ಶಿಕ್ಷೆ ಆಗೋದು ಅಥವಾ ಒಂದೇ ಒಂದು ಕೋರ್ಟಲ್ಲಿ ತಪ್ಪಿಸ್ಕೊಂಡು ಹೋಗುವಂಥದ್ದಿಲ್ಲ. ನಮ್ಮಲ್ಲಿ ಏನು ಹೇಳಿದೆ ಅಂದರೆ, ನೂರು ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತಿದೆ. ಆ ಆ ಒಂದು ಸಂವಿಧಾನದ ಒಂದು ನಾವು ಪ್ರಿನ್ಸಿಪಲ್ಸಿಂದ ನಮ್ಮ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ನಡೀತಿದೆ. ಈಗ ನ್ಯಾಯಾಲಯಗಳ ಒಂದು ಏನಂತಾರೆ ಒಂದು ಸ್ತರ ವ್ಯವಸ್ಥೆ, ನ್ಯಾಯಾಲಯ ಸ್ತರಗಳಿದ್ದಾವೆ. ಜಿಲ್ಲಾ ಮಟ್ಟ ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ಎರಡು ಥರ ಸ ನ್ಯಾಯಾಂಗ ವಿಸ್ತರಣೆ ಆಗಿದೆ. ಒಂದು ಟ್ರಯಲ್ ಕೋರ್ಟು ಅಥವಾ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಂತ ಕರಿತೀವಿ, ಇನ್ನೊಂದು ಡಿಸ್ಟ್ರಿಕ್ಟ್ ಕೋರ್ಟು ಅಥವಾ ಡಿಸ್ಟ್ರಿಕ್ಟ್ ಟ್ರಯಲ್ ಕೋರ್ಟ್ ಅಂತ ಕರಿತೀವಿ. ಅದರ ಮೇಲ್ಪಟ್ಟು ಹೈಕೋರ್ಟ್ ಇದೆ, ಹೈಕೋರ್ಟ್ ಮೇಲ್ಪಟ್ಟು ಸುಪ್ರೀಂ ಕೋರ್ಟ್ ಇದೆ. ಸುಪ್ರೀಂ ಕೋರ್ಟ್ಗಿನ್ನ ಅತಿ ಕನ್ವಿಕ್ಷನ್ ಆದ ಕೇಸ್ ನೀವು ನೋಡಿದಿರಿ, ಈಗ ನಮ್ಮ ರಾಷ್ಟ್ರಪತಿಗಳ ಕ್ಷಮೆ ಕೊಟ್ಟಿದ್ದಾರೆ. ಅದೆಲ್ಲ ಈ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ, ಸಂವಿಧಾನ ವ್ಯವಸ್ಥೆಯಲ್ಲಿದೆ. ನಾವು ಕೊಟ್ಟಿರೋ ಸಂವಿಧಾನ ವ್ಯವಸ್ಥೆನ ದರ್ಶನ್ಗೋಸ್ಕರ ನಾವು ಉಪಯೋಗಿಸ್ಕೊಂತಿಲ್ಲ, ಎಲ್ಲರೂ ಉಪಯೋಗಿಸ್ಕೊತಾ ಇದ್ದೀವಿ. ಈಗ ನೋಡಿ, ನಮ್ಮಲ್ಲಿ ಏನು ಸಿ ಜಿ ಎಮ್ ಕೋರ್ಟಲ್ಲಿ ಅಥವಾ ಅದು ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಏನು ಜೆ ಎಮ್ ಸಿ ಕೋರ್ಟಲ್ಲಿ ಏನಾದ್ರು ಬೇಲ್ ರಿಜೆಕ್ಟ್ ಆದರೆ ಹೈಕೋರ್ಟ್ಗೆ ಹಾಕೊಳೋದಿದೆ, ಹೈಕೋರ್ಟ್ಗಲ್ಲ ಜಿಲ್ಲಾ ನ್ಯಾಯಾಲಯಕ್ಕೆ ಹಾಕೊಳೋದಿದೆ. ಜಿಲ್ಲಾ ನ್ಯಾಯಾಲಯ ರಿಜೆಕ್ಟ್ ಆದರೆ ಹೈಕೋರ್ಟ್ಗೆ ಹೋಗ್ತೀವಿ, ಹೈಕೋರ್ಟಲ್ಲಿ ಆಗಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ. ಅದೇ ರೀತಿ ಇಬ್ಬರು ನೋಡಿ, ಒಂದು ತಿಳ್ಕೊಬೇಕು, ಸರ್ಕಾರ, ನಾನು ಒತ್ತಿ ಒತ್ತಿ ಹೇಳ್ತೀನಿ, ಸರ್ಕಾರ ಒಬ್ಬ ಒಬ್ಬ ಕಕ್ಷಿದಾರ, ಸರ್ಕಾರ ಒಬ್ಬ ಕಕ್ಷಿದಾರ. ಇಲ್ಲಿ ಆ ಕಕ್ಷಿದಾರನಿಗೆ ಎಷ್ಟು ಅವಕಾಶ ಇದೆ, ಎಷ್ಟು ನ್ಯಾಯಾಲಯ ನಮ್ಮ ಸಂವಿಧಾನ ಕೊಟ್ಟಿದೆ, ಅಷ್ಟು ನ್ಯಾಯಾಲಯಗಳದ್ದು ಅವನ ನ್ಯಾಯಾಂಗ ಒಂದು ನ್ಯಾಯಾಂಗ ಒಂದು ರಿಲೀಫ್ನ ಅವ್ನು ಕೇಳ್ಬೋದು. ನೋಡಿ, ಸರ್ಕಾರ ಕೇಳ್ತಿರೋದು ಅವನು ಯಾರೋ ಸತ್ತೋದ್ನಲ್ಲ ಅವನ ಪರವಾಗಿ ನ್ಯಾಯ ಕೇಳೋಕೆ ಹೋಗ್ತಾ ಇದೆ. ಅವನ್ನ ನೀವು ಕೊಲೆ ಮಾಡಿದ್ಯಾ, ತನಿಖೆ ಸಾಬೀತಾಗಿದೆ, ನಿನಗೆ ಶಿಕ್ಷೆ ಆಗಬೇಕು, ನಿನಗೆ ಶಿಕ್ಷೆ ಆಗೋ ಜೊತೆ ನಿನ್ನ ಬೇಲು ಕ್ಯಾನ್ಸಲ್ ಆಗಬೇಕು ಅಂತ ಹೋಗಿದೆ. ಇದನ್ನು ತಪ್ಪು ಅಂತ ಹೇಳೋಕೆ ದಯವಿಟ್ಟು ಹೇಳೋಕ್ಕೆ ಬರೋದಿಲ್ಲ, ಕಾನೂನು ಪ್ರಕಾರ ಹೇಳೋಕ್ಕೆ ಬರೋಲ್ಲ. ಕಾನೂನಲ್ಲಿ ಅವಕಾಶ ಇದೆ, ಅಪೀಲ್ ಹೋಗಿದ್ದಾರೆ ಅಂತ ಅಪೀಲ್ ಗೆಲ್ಲ ಅಪೀಲ್ ಗೆಲ್ಲದು ಬಿಡೋದು ಅವ್ರ ಲಾಯರ್ ಇದ್ದಾರೆ, ಅವ್ರ ತನಿಖಾಧಿಕಾರಿಗಳು ಸೇರಿ ಇದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ ಯಾರೋ ಬೇರೆ ವಕೀಲ ನೇಮಕ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಒಂದು ಸು ನ್ಯಾಯ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಈ ಜುಡಿಷಿಯಲ್ ಏನದು ಟೆಸ್ಟಿಮೋನಿನಲ್ಲಿ ಆ ಮೆಟೀರಿಯಲ್ ಮೆಟೀರಿಯಲ್ ಏನಾದರೂ ಸರಿ ಸರಿಯಾಗಿ ಅವ್ರ ಮೇಲ್ನೋಟಕ್ಕೆ ಕಂಡು ಬಂದಿಲ್ಲ ಅಥವಾ ಅವರು ದೋಷಪೂರಿತವಾಗಿ ಆರ್ಡರ್ ಮಾಡಿದ್ದಾರೆ ಹೈಕೋರ್ಟ್ ಅಂದರೆ, ಹೈಕೋರ್ಟ್ ಅದು ಸುಪ್ರೀಂ ಕೋರ್ಟ್ ಬಿಡೋದಿಲ್ಲ. ನೋಡಿ ಸರ್, ಸುಪ್ರೀ ಹೈಕೋರ್ಟ್ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ, ನಮ್ಮ ರಾಜ್ಯನ ಕಂಟ್ರೋಲ್ ಮಾಡುತ್ತೆ, ನಮ್ಮ ರಾಜ್ಯ ಮಟ್ಟದ ಕಾನೂನನ್ನ ಮತ್ತು ನಿರ್ಧಾರ ಕಂಟ್ರೋಲ್ ಮಾಡುತ್ತೆ. ಅದೇ ರೀತಿ ಸುಪ್ರೀಂ ಕೋರ್ಟು ಹೈಕೋರ್ಟ್ನೇ ಕಂಟ್ರೋಲ್ ಮಾಡುತ್ತೆ. ಆ ವ್ಯವಸ್ಥೆ ನಮ್ಮಲ್ಲಿದೆ. ದಯಮಾಡಿ ಫೇರಾಗಿ ಸುಪ್ರೀಂ ಕೋರ್ಟ್ ವಿಚಾರಣೆ ಆಗಲಿ, Darshan ಅವರಿಗೆ ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ನ್ಯಾಯ ಸಿಕ್ಕಲಿ.
Right sir. ಇದಿಷ್ಟು ಹಿರಿಯ ವಕೀಲರಂತ R L N Murthy sir ಅವರ ಮಾತು. Darshan ಅವರಿಗೆ ಕಾನೂನು ಪ್ರಕ್ರಿಯೆಯಲ್ಲಿ ಜಾಮೀನು ವಿಚಾರಕ್ಕೆ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಲೇ ಇರ್ತಾ ಇದೆ. ಇತ್ತ ಹೈಕೋರ್ಟ್ ಮತ್ತು ಡಿಸ್ಟ್ರಿಕ್ಟ್ ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯ ನೀಡುವಂಥ ಎರಡೂ ಆದೇಶಗಳನ್ನು ಪರಿಶೀಲನೆ ನಡೆಸಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡುತ್ತೆ ಅನ್ನುವಂಥ ಮಾತನ್ನು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.